ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತಿನ ವಿಡಿಯೋನಾಗ ನಾವು ಈ ವಾರನಾಗ ನಮ್ಮ stock market ಎಷ್ಟು ಪರ್ಸೆಂಟೇಜ್ ರಿಟರ್ನ್ ಕೊಟ್ಟಿತ್ತು ಅಂತ ತಿಳ್ಕೊಳ್ಳೋಣ. ಮತ್ತು ವೀಕ್ಷಕರೇ, ಮುಂದಿನ ವಾರನಾಗ ಬ್ಯಾಂಕ್ ನಿಫ್ಟಿದ ಇಂಪಾರ್ಟೆಂಟ್ ಲೆವೆಲ್ಗಳು ಯಾವ್ಯಾವುದು ಅಂತ ತಿಳ್ಕೊಳ್ಳೋಣ. ಮತ್ತು ಮುಂದಿನ ವಾರ stock market ರಿಲೇಟೆಡ್ ಯಾವುದೇ ದೊಡ್ಡ ಇವೆಂಟ್ ಇದಾವೇನಂತ ತಿಳ್ಕೊಳ್ಳೋಣ ನೋಡ್ರಿ. ನಾನು ವೀಕ್ಷಕರೇ, ಈ ವಿಡಿಯೋನ ಒಟ್ಟೆ ಸ್ಕಿಪ್ ಮಾಡೋದು, ಫುಲ್ ವಿಡಿಯೋನ ನೋಡ್ರಿ. ನೋಡ್ಬೋದು ವೀಕ್ಷಕರೇ, ಸೆನ್ಸೆಕ್ಸ್ ಈ ವಾರನಾಗ 1.64% ರಿಟರ್ನ್ ಕೊಟ್ಟೈತಿ. ನಿಫ್ಟಿ ನೋಡ್ಬೋದು 1.86% ರಿಟರ್ನ್ ಕೊಟ್ಟೈತಿ. ಬ್ಯಾಂಕ್ ನಿಫ್ಟಿ ನೋಡ್ಬೋದು 1.82% ರಿಟರ್ನ್ ಕೊಟ್ಟೈತಿ. ಅಂತಂದ್ರೆ ಮೂರು ಇಂಡೆಕ್ಸ್ ವೀಕ್ಷಕರೇ ಗ್ರೀನ್ನಾಗನ ರಿಟರ್ನ್ ಕೊಟ್ಟಾವ. ವೀಕ್ಷಕರೇ, ನೋಡಿರ್ಬೋದು ನೀವು ಹೋದ ವಾರ ಮಾರ್ಕೆಟ್ನಾಗ ಭಾಳ ಅನ್ಸರ್ಟನಿಟಿ ಇತ್ತ, ಭಾಳ ನ್ಯೂಸ್ಗಳಿದ್ದು. ನೋಡಿರ್ಬೋದ ಸೋಮವಾರದಿಂದ ಗುರುವಾರ ತನಕ ಏನು ಮಾರ್ಕೆಟ್ ಇತ್ತಲ್ಲ ರೀ, ಅದು ಬೀಳಾತಿತ್ತ ವೀಕ್ಷಕರೇ, ಭಾಳ ಹೆವಿ ಬೀಳಾತಿತ್ತ. ಬಟ್ ಶುಕ್ರವಾರ ಒಂದೇ ದಿನ ನೋಡಿರ್ಬೋದು ವೀಕ್ಷಕರೇ, ಮಾರ್ಕೆಟ್ ಎಲ್ಲ ರಿಕವರ್ ಮಾಡಿತ್ತ. ನಾನು ನೋಡ್ಬೋದ ಈ ವಾರನಾಗ stock market ಚಲೋ ರಿಟರ್ನ್ ಕೊಟ್ಟಾವ. ಮತ್ತು ವೀಕ್ಷಕರೇ, ಈಗ ಬರ್ರಿ ಎಕನಾಮಿಕ್ ಕ್ಯಾಲೆಂಡರ್ ನೋಡೋಣ. ಮುಂದಿನ ವಾರ stock market ರಿಲೇಟೆಡ್ ಟಾಪ್ ಇವೆಂಟ್ಗಳು ಯಾವ್ಯಾವುದು ಅಂತ ತಿಳ್ಕೊಳ್ಳೋಣ. ನೋಡ್ಬೋದು ವೀಕ್ಷಕರೇ, US related ಇಷ್ಟೆಲ್ಲ ಇದಾವೆ, ಇದ್ರ ಮ್ಯಾಗ ನಿಮ್ದು ಕಣ್ಣಿರ್ಬೇಕು. ಮೇ 29 ತಾರೀಕು ನೋಡ್ಬೋದು ಇಂಡಿಯಾದ Q3 GDP data ಬರೋದೈತಿ, ಇದ್ರ ಮ್ಯಾಗ ನಿಮ್ದು ಕಣ್ಣ ಮೊದಲಿರ್ಬೇಕು. ಬರ್ರಿ ಈಗ FIDS ಡೇಟಾನ ನೋಡೋಣ. ನೋಡ್ಬೋದು ವೀಕ್ಷಕರೇ, November 1ರಿಂದ ಈಗ November 22ರ ತನಕ ನೋಡ್ರಿ, FIs ಈ ತಿಂಗಳ 40,947 ಕೋಟಿ ಸೆಲ್ಲಿಂಗ್ ಮಾಡ್ಯಾರ. ಅಂತಂದ್ರೆ 40,000 ಕೋಟಿಗಿಂತ ಹೆಚ್ಚು ಸೆಲ್ಲಿಂಗ್ ಮಾಡ್ಯಾರ. ಬಟ್ ನೋಡ್ಬೋದು ವೀಕ್ಷಕರೇ, 22 ನವೆಂಬರ್ಗೆ 1,722 ಕೋಟಿ ಅಷ್ಟು ಸೆಲ್ಲಿಂಗ್ ಮಾಡ್ಯಾರ. ಅಂತಂದ್ರೆ ಸೆಲ್ಲಿಂಗ್ ವಾಲ್ಯೂಮ್ ಭಾಳ ಕಡಿಮೆ ಆಗತೈತಿ ಈಗ FIs ವೀಕ್ಷಕರೇ ನೋಡ್ರಿ, ಈಗ FI selling ಮಾಡ್ರೆ ಈ ವಾರ ಅಷ್ಟೇ ಸೆಲ್ಲಿಂಗ್ ಮಾಡ್ಬೋದು. ಈಗ ಮಹಾರಾಷ್ಟ್ರ ಎಲೆಕ್ಷನ್ ಇತ್ತ, ಮಹಾರಾಷ್ಟ್ರ ಎಲೆಕ್ಷನ್ನಾಗ ಮತ್ತೆ NDAದ ಗೌರ್ಮೆಂಟ್ ಬರಾನ ಇದೊಂದು ಬುಲ್ಲದವ್ರಿಗೆ ಒಂದು ಗುಡ್ ನ್ಯೂಸ್ ಸಿಕ್ಕೈತಿ ವೀಕ್ಷಕರೇ. ನಾನು ಈಗ FIs selling ಕಡಿಮೆ ಆಗ್ಬೋದ. ಮತ್ತೊಂದು ಏನಂತಂದ್ರೆ ಈಗ ಡಿಸೆಂಬರ್ ಸ್ಟಾರ್ಟ್ ಆಗ್ತೈತಿ. ಡಿಸೆಂಬರ್ ಸ್ಟಾರ್ಟ್ ಆತಂದ್ರೆ ವೀಕ್ಷಕರೇ ಎಲ್ಲ FIs ಹಾಲಿಡೇಗೆ ಹೋಗ್ಬಿಡ್ತಾರೆ ಅವರು, ಯಾಕಂದ್ರೆ ಕ್ರಿಸ್ಮಸ್ ಅಂತ. ಅನಾನ ಸ್ವಲ್ಪ ಸೆಲ್ಲಿಂಗ್ ಕಡಿಮೆ ಆಗ್ತೈತಿ. ಅನಾನ ನಮ್ಮ ಮಾರ್ಕೆಟ ಈಗ ಬರೋ ತಿಂಗಳು ಡಿಸೆಂಬರ್ ತಿಂಗಳ ಮಾರ್ಕೆಟ್ ಏರೋ ಚಾನ್ಸಸ್ ಭಾಳ ಹೆಚ್ಚೈತಿ ವೀಕ್ಷಕರೇ. ಬಾರಿ ವೀಕ್ಷಕರೇ, ಈಗ ನಿಫ್ಟಿದ ಇಂಪಾರ್ಟೆಂಟ್ ಲೆವೆಲ್ಗಳನ್ನು ತಿಳ್ಕೊಳ್ಳೋಣ. ನೋಡ್ಬೋದು ವೀಕ್ಷಕರೇ, ನಿಫ್ಟಿದ ಕರೆಂಟ್ ಪ್ರೈಸ್ ನಡೆದೈತಿ 23,900. ಏನ್ರಿ ವೀಕ್ಷಕರೇ, 24,000 ಬ್ರೇಕ್ ಮಾಡಿ 24,500 ತನಕ ಏನ್ರಿ ಹೋಗಿ ಚಲೋ ಕ್ಲೋಸಿಂಗ್ ಕೊಟ್ಟಿತ್ತು ಅಂತಂದ್ರೆ ಇದೇನು ಡೌನ್ ಟ್ರೆಂಡ್ ಐತಿ, ಇದು ಅಪ್ ಟ್ರೆಂಡ್ ಕನ್ವರ್ಟ್ ಆಗ್ತೈತಿ ಮತ್ತು ಮಾರ್ಕೆಟ್ ಆಲ್ ಟೈಮ್ ಹೊಡೆಯೋ ಚಾನ್ಸಸ್ ಹೆಚ್ಚೈತಿ. ತಿಳಿದ್ರಿ ವೀಕ್ಷಕರೇ, ಇದು ನಿಮ್ದು ತಲೆ ಇರ್ಬೇಕು. ಮತ್ತು ವೀಕ್ಷಕರೇ, ಬ್ಯಾಂಕ್ ನಿಫ್ಟಿ ನೋಡ್ರೆ ಬ್ಯಾಂಕ್ ನಿಫ್ಟಿ ಕರೆಂಟ್ ಪ್ರೈಸ್ ನಡೆದೈತಿ 51,135. ವೀಕ್ಷಕರೇ, ಏನ್ರಿ ಬ್ಯಾಂಕ್ ನಿಫ್ಟಿ 54,400 ಅದು ಬ್ರೇಕ್ ಮಾಡ್ರೆ ಮತ್ತು ಆಲ್ ಟೈಮ್ ಹೈ ಟಚ್ ಮಾಡ್ತೈತಿ. ಈಗ ಸದ್ಯ ಒಂದು ಸಪೋರ್ಟ್ ಐತಿ 50,500 ಮತ್ತು 50,000 ಲೆವೆಲ್. ತೇತ್ರಿ ವೀಕ್ಷಕರೇ, ಇವು ಎರಡು ಸಪೋರ್ಟ್ ಮೇಲೆ ನಿಮ್ ಕಣ್ಣು ಇರ್ಬೇಕು. ಸದ್ಯ ಸೈಡ್ ವೇನು ಹೊಂಟೈತಿ. ಈಗ ಮಹಾರಾಷ್ಟ್ರ ಎಲೆಕ್ಷನ್ ಒಂದು ಚಲೋ ಪಾಸಿಟಿವ್ ನ್ಯೂಸ್ ಬಂದಿದ್ರಿಂದ ಮತ್ತು ಆಲ್ ಟೈಮ್ ಹೈ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ಟಚ್ ಮಾಡ್ಬೋದು. ಇದು ನಿಮ್ದು ತಲೆಯಾಗಿರ್ಲಿ ವೀಕ್ಷಕರೇ. ನೋಡ್ಬೋದ ರುಪೀಸ್ ಈಗ ಕರೆಂಟ್ ಪ್ರೈಸ್ ನಡೆದೈತಿ 84 ರೂಪಾಯಿ ನಡೆದೈತಿ $1 ಅಂತಂದ್ರೆ. ವೀಕ್ಷಕರೇ, ರುಪೀಸ್ ನೋಡ್ತಿರ್ಬೋದ ಏರ್ಕೊಂತಾನೆ ಹೊಂಟೈತಿ ರೇಟ್. ಇದು ಒಂದು ನೆಗೆಟಿವ್ ಪಾಯಿಂಟ್ ತಿಳ್ಕೊಬೇಕು ನೀವು. ಮತ್ತು ಗೋಲ್ಡ್ ಪ್ರೈಸ್ ನೋಡ್ರೆ ವೀಕ್ಷಕರೇ ನೋಡ್ಬೋದ 80,000 ಮ್ಯಾಗ ಹೋಗ್ಬಿಟ್ಟಿತ್ತ ಗೋಲ್ಡ್. ನೋಡಿರ್ಬೋದ ಕೆಳಗೆ ಬಿದ್ದಿತ್ತು ಈಗ ಇಷ್ಟು ದಿನ, ಬಟ್ 80,000 ಮತ್ತೆ ಟಚ್ ಆಗ್ಬಿಡ್ತಾವೆ ವೀಕ್ಷಕರೇ. ಗೋಲ್ಡ್ ಗುರ್ತೈತಿ ನಿಮಗೆ, ಕನ್ಸಿಸ್ಟೆನ್ಸಿ ರಿಟರ್ನ್ ಕೊಡ್ಕೊಂತಾನೆ ಹೋಗ್ತೈತಿ, ಅದ್ರಾಗೇನು ಇದಿಲ್ಲ. ಮತ್ತೊಂದು ಮೇನ್ ಏನಂತಂದ್ರೆ ಅಡಾನಿದು ನ್ಯೂಸ್ ಮ್ಯಾಗ ನಿಮ್ದು ಕಣ್ಣಿರ್ಬೇಕು. ಅಡಾನಿದು ಸ್ಟಾಕ್ಗಳಿಂದ ದೂರ ಇರಿ ಅಥವಾ ನೋಡ್ಕೊಂತೀರಿ ಅವಕ್ಕೆ ತಿಳಿತ್ರಿ. ಯಾಕಂದ್ರೆ ನೋಡಿರ್ಬೋದು ನ್ಯೂಸ್ ಇದು ಅಡಾನಿದು, ಅದ್ರ ಬಗ್ಗೆ ಡೀಟೇಲ್ದಾಗ ನಾ ಕವರ್ ಮಾಡಿದ ಒಂದು ವಿಡಿಯೋ, ಅದ್ರ ಲಿಂಕ್ ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ, ಅದು ನೋಡ್ರಿ. ರಷ್ಯಾ ಮತ್ತು ಯುಕ್ರೇನ್ದ ಯುದ್ಧ ಮ್ಯಾಗ ನಿಮ್ದು ಕಣ್ಣಿರ್ಬೇಕು.
ರಷ್ಯಾ ಮತ್ತು ಯುಕ್ರೇನ್ ಯುದ್ಧದಿಂದನೂ ಮಾರ್ಕೆಟ್ನಾಗ ಅನ್ಸರ್ಟನಿಟಿ ಆಗ್ಬೋದು. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಈ ವಾರನಾಗ ಮಂತ್ಲಿ ಎಕ್ಸ್ಪೈರಿ ಆಗ್ತೈತಿ. ಅಣಾನ ನೋಡ್ಬೋದು ನೀವು. ಮಂತ್ಲಿ ಎಕ್ಸ್ಪೈರಿ ಅಂತಂದ್ರೆ ಇದು ಲಾಸ್ಟ್ ಗುರುವಾರ ನಿಮ್ದು ಕಣ್ಣಿರ್ಬೇಕು. ಮಂತ್ಲಿ ಎಕ್ಸ್ಪೈರಿ ದಿನ ಮಾರ್ಕೆಟ್ ಹೆಚ್ಚು ವೊಲಟಾಲಿಟಿ ಇರ್ತೈತಿ. ಅಣಾನ ವೀಕ್ಷಕರೇ, ಮಂತ್ಲಿ ಎಕ್ಸ್ಪೈರಿ ಮ್ಯಾಗ ನಿಮ್ದು ಕಣ್ಣಿರ್ಬೇಕು. ಮತ್ತು ಮಂತ್ಲಿ ಎಕ್ಸ್ಪೈರಿ ದಿನ ಎಷ್ಟಾಗ್ತೈತೆ ಅಷ್ಟೇ ಟ್ರೇಡಿಂಗನ್ನು ಅವಾಯ್ಡನ್ನು ಮಾಡಿರಿ. ಯಾಕಂತಂದ್ರೆ ಸ್ಟಾಪ್ ಲಾಸ್ ಇಟ್ಟೋಗೋ ಚಾನ್ಸಸ್ ಹೆಚ್ಚಿರ್ತೈತಿ. ತಿಳಿದ್ರಿ ವೀಕ್ಷಕರೇ? ಮತ್ತು ಕ್ರೂಡ್ ಆಯಿಲ್ದು ಪ್ರೈಸನ್ನು ನೀವು ನೋಡ್ಬೋದು. ಕ್ರೂಡ್ ಆಯಿಲ್ ಏರ್ಕೊಂತಾನೆ ಹೊಂಟೈತಿ. ಯಾಕಂತಂದ್ರೆ ಯುಕ್ರೇನ್ ಮತ್ತು ರಷ್ಯಾದ ವಾರ ನಡೀತ್ಲಾರಿ. ಮತ್ತು ಯುಕ್ರೇನ್ ರಷ್ಯಾ ವಾರದಿಂದ ಕ್ರೂಡ್ ಆಯಿಲ್ ಪ್ರೈಸ್ ಹೆಚ್ಚಾತ, ಅದೊಂದು ನೆಗೆಟಿವ್ ಪಾಯಿಂಟ್ ಆತ. ತೇತ್ರಿ ವೀಕ್ಷಕರೇ? ಇಷ್ಟೇ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.